Kottare Kodu Sivane ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ, ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ.
ಕ್ಯಾಮ್ರಾಮ್ಯಾನ್ ರೆಡಿನಾ? ಲೈಟ್ ಬಾಯ್ ಎಲ್ರಿ? ಆ ಹೀರೋ ಕರೀರಿ. ಎಲ್ಲ ಪ್ರವಿ ಕರೀರಿ. ನೋಡಿ ಸರ್, ಡೈಲಾಗ್ ಹೇಳೋಕ್ಕೆಲ್ಲ ರೆಡಿಯಾಗಿದ್ದೀರಾ?
Okay sir, ready sir.
ಒಂದೇ ಶೂಟಲ್ಲಿ ಮುಗ್ದೋಗ್ಬೇಕು, ಎಲ್ಲೂ ಗೊಂದಲ ಮಾಡ್ಕೋಬೇಡಿ.
Okay sir. Okay sir.
ಒಂದು ಸಲ ರಿಹರ್ಸಲ್ ಮಾಡ್ತೀರಾ?
ಶಕುಂತಲಾ, ನನ್ನ ಪ್ರಿಯತಮೆ, ಎಲ್ಲಿ ಮರೆಯಾಗಿರುವೆ? ಬಾರೆ ಬಾ, ಬೆಳದಿಂಗಳ ಚೆಲುವೆಂತೆ ಕಂಗೊಳಿಸುತ್ತಾ ಬಾ.
ಸೂಪರ್, ಫ್ಯಾಂಟಾಸ್ಟಿಕ್ ಡೈಲಾಗ್ ಡೆಲಿವರಿ ತುಂಬ ಚೆನ್ನಾಗಿತ್ತು. ಒಂದೇ ಟೇಕ್ನಲ್ಲಿ ಮುಗ್ದೋಗ್ಬೇಕು.
ಓಕೆ
ಸಾಂಗು ಡೈಲಾಗ್ ಹೇಳ್ತಾ ಹೇಳ್ತಾ ಹಾಗೆ ಮರೆಯಾಗಬೇಕು.
okay sir.
ಆಗ ಶಕುಂತಲಾ ಎಂಟ್ರಿ ಕೊಡ್ತಾರೆ. ಒಂದೇ ಟೇಕ್ ಆಗುತ್ತೆ. ಓಕೆನಾ?
Okay sir.
Cameraman ರೆಡಿನಾ?
Okay sir.
Light boy ಓಕೆನಾ? ರಘುವೀರ್ ಸರ್, ಆಕ್ಷನ್ ಸ್ಟಾರ್ಟ್.
ಪ್ರಿಯತಮೆ, ಓ ನನ್ನ ಪ್ರಿಯತಮೆ, ಎಲ್ಲಿ ಮರೆಯಾಗಿರುವೆ? ಬಾರೆ ಬಾ, ಬೆಳದಿಂಗಳ ಚೆಲುವೆಂತೆ ಕಂಗೊಳಿಸುತ್ತಾ ಬಾ.
ನನ್ನ ನಿನ್ನ ಪ್ರೇಮ ಸಂಕೇತವಾಗಿ ತೊಡಿಸಿರುವೆ ಮುದ್ರೆಯ ಉಂಗುರ. ಓ ನನ್ನ ಪ್ರಿಯತಮೆ, ನವಿಲಿನಂತೆ ನಾಟ್ಯವಾಡುವ ನಿನ್ನ ನಾಟ್ಯ, ಚಂದ್ರನನ್ನೇ ನಾಚಿಸುವಂತ ನಿನ್ನ ಮೈಮಾಟ. ಬಾರೆ ಬಾ, ನನ್ನ ಬೆಳದಿಂಗಳ ಚೆಲುವೆಯಂತೆ ಕಂಗೊಳಿಸುತ್ತಾ ಬಾ.
ಪ್ರಿಯತ.